ದರ್ಶನ್ ನಟನೆಯ ಕಾಟೇರ ಸಿನಿಮಾ ರಿಲೀಸ್ ಆಗಿ ಭರ್ಜರಿ ಪ್ರದರ್ಶನ ಕಾಣ್ತಿದೆ. ಕಾಟೇರ ಸಿನಿಮಾ ಜನಮೆಚ್ಚುಗೆಯ ಜೊತೆ 100 ಕೋಟಿ ಸನಿಹಕ್ಕೆ ಬಂದು ನಿಂತಿದೆ. ಹಲವಾರು ಸಿನಿಮಾಗಳ ಬಾಕ್ಸ್ ಆಫೀಸ್ ದಾಖಲೆಯನ್ನು ಸಹ ಮುರಿದಿದೆ. ರಾಬರ್ಟ್ ಬಳಿಕ tarun sudhir ಹಾಗೂ ದರ್ಶನ್ ಜೋಡಿಯ ಮೋಡಿಗೆ ಅಭಿಮಾನಿಗಳು ಫುಲ್ ಖುಷಿಯಾಗಿದ್ದಾರೆ. ಜೊತೆಗೆ ಮಾಸ್ತಿ ಡೈಲಾಗ್, ವಿ ಹರಿಕೃಷ್ಣ ಮ್ಯೂಸಿಕ್ ಕೂಡ ಕಮಾಲ್ ಮಾಡಿದೆ. ಹೊಸ ವರ್ಷದಂದು ಕಾಟೇರ ಚಿತ್ರತಂಡ success meet ಮಾಡಿ ಸೆಲೆಬ್ರೇಟ್ ಮಾಡಿದ್ದಾರೆ. ನಿನ್ನೆ ಒರಿಯನ್ ಮಾಲ್ನಲ್ಲಿ ನಡೆದ ಕಾಟೇರ ಸಿನಿಮಾ ಸೆಲೆಬ್ರಿಟಿ ಶೋನಲ್ಲಿ ಸ್ಯಾಂಡಲ್ವುಡ್ ಸ್ಟಾರ್ಸ್ಗಳು ಕಾಟೇರ ಸಿನಿಮಾವನ್ನು ನೋಡಿ ಹಾಡಿ ಹೊಗಳಿದ್ದಾರೆ. ಹಿರಿಯ ನಟಿ ಬಿ ಸರೋಜಾದೇವಿ, ರಮೇಶ್ ಅರವಿಂದ್, ಶ್ರುತಿ, ಮಾಲಾಶ್ರೀ, ಧನಂಜಯ, ವಿನೋದ್ ಪ್ರಭಾಕರ್, ಸತೀಶ್ ನೀನಾಸಂ, ಅಮೂಲ್ಯ, ಮೇಘಾ ಶೆಟ್ಟಿ, ನಿಶ್ವಿಕಾ ನಾಯ್ಡು, kumar govind, ಅಭಿಷೇಕ್ ಅಂಬರೀಶ್, ಸಾಧು ಕೋಕಿಲ, ವಿಕ್ರಮ್ ರವಿಚಂದ್ರ, ನಿರ್ದೇಶಕರಾದ ಯೋಗರಾಜ್ ಭಟ್, ಚೇತನ್ ಕುಮಾರ್, ಕೃಷ್ಣ, ಎಸ್ ನಾರಾಯಣ್ ಸೇರಿ ಇನ್ನು ಸಾಕಷ್ಟು ಸ್ಟಾರ್ಸ್ಗಳು ತುಂಬಿದ್ರು. ಯಾವ ಮಟ್ಟಿಗೆ ಜನ ತುಂಬಿದ್ರು ಎಂದ್ರೆ ದರ್ಶನ್ ಹಾಗೂ ನಿರ್ಮಾಪಕ ರಾಕ್ಲೈನ್ ವೆಂಕಟೇಶ್ಗೂ ಕುಳಿತುಕೊಳ್ಳಲು ಸೀಟೇ ಸಿಗ್ಲಿಲ್ಲ. ಮೆಟ್ಟಿನ ಮೇಲೆ ಕುಳಿತುಕೊಂಡೇ ಸಿನಿಮಾ ವೀಕ್ಷಿಸಿದ್ದಾರೆ. ಈ ಫೋಟೋ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ವೈರಲ್ ಆಗಿದ್ದು, ದರ್ಶನ್ ಸರಳತೆಗೂ ಜೈ, ಕಾಟೇರ ಸಿನಿಮಾಗೂ ಜೈ ಎಂದು ಫ್ಯಾನ್ಸ್ ಮೆಚ್ಚಿದ್ದಾರೆ.